ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಭೂತ ಪ್ರೇತ ಪಿಶಾಚ ಅಪಸ್ಮಾರಾದಿ ನಿವೃತ್ತಿ ಫಲವನ್ನು ನೀಡುವ 24ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಜಗತ್ಸೂತೇ ಧಾತಾ ಹರಿರವತಿ ರುದ್ರ ಕ್ಷಪಯತೆ ತಿರಸ್ಕುರ್ವನ್ನೇತ ಸ್ವಮಪಿ ವಪುರೀಶ ಸ್ಥಿರಯತಿ ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ಸ್ತವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭ್ರೂಲತಿಕಯೋಃ.
ಬ್ರಹ್ಮಾದಿ ದೇವತೆಗಳಿಗಿಂತ ಶ್ರೀದೇವಿಯೇ ಸರ್ವೋತ್ತಮಳು ಎಂಬುದನ್ನು ಈ ಶ್ಲೋಕದಲ್ಲಿ ತಿಳಿಯಪಡಿಸುತ್ತಾರೆ. ದೇವಿಯ ಕಡೆಗಣ್ಣಿನ ಸನ್ನೆಯಿಂದಲೇ ಎಲ್ಲ ಕಾರ್ಯಗಳು ನಡೆಯುತ್ತವೆ ಎಂಬ ಭಾವ ಇಲ್ಲಿದೆ. ಇನ್ನು ಶ್ಲೋಕದ ಅರ್ಥ ಹೀಗಿದೆ. ಹೇ ಭಗವತಿ, ನಾಲ್ಮೊಗನು ಅಂದರೆ ಬ್ರಹ್ಮನು ಸೃಷ್ಟಿಯನ್ನು, ಶ್ರೀಹರಿಯು ಜಗತ್ಪಾಲನೆಯನ್ನು, ರುದ್ರದೇವನು ಲಯವನ್ನು ಮಾಡುತ್ತಾರೆ. ಈಶ್ವರನು ಈ ಮೂವರನ್ನು ಉಪಸಂಹರಿಸಿ ತನ್ನ ಶರೀರವನ್ನು ಸದಾಶಿವನಲ್ಲಿ ಲೀನಗೊಳಿಸುತ್ತಾನೆ. ಆ ನಂತರವೇ ನಿನ್ನ ಕಡೆ ಹುಬ್ಬಿನ ಆಜ್ಞೆಯನ್ನು ಪಡೆದವನಾಗಿ ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರರೆಂಬ ನಾಲ್ಕು ಮೂಲ ತತ್ವಗಳನ್ನು ಸೃಷ್ಟಿಸುತ್ತಾನೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಮೂಲತಃ ಶ್ಲೋಕದ ಆಳ ಒಳಗಿನ ಅರ್ಥವನ್ನು ಅರಿತಿದ್ದರೆ, ಪದಶಃ ಅರ್ಥವನ್ನು ಅರಿತಿದ್ದರೆ ಅರ್ಥಾನುಸಂಧಾನ ಮಾಡುತ್ತಾ ಆ ಮೂಲಕ ಜಪವನ್ನು ಹೆಚ್ಚು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಅದರಲ್ಲಿನ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಅರ್ಥಾನುಸಂಧಾನ ಮಾಡುತ್ತಾ ಇನ್ನಷ್ಟು ಪರಿಣಾಮಕಾರಿಯಾಗಿ ಜಪ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ಫಲವನ್ನು ಪಡೆದುಕೊಳ್ಳಬಹುದು. ಇನ್ನು ಯಂತ್ರವನ್ನು ಗಮನಿಸಿದರೆ ಯಂತ್ರ ತುಂಬ ವಿಶಿಷ್ಟವಾಗಿದೆ. ಇದರಲ್ಲಿ ಮೇಲಿನಿಂದ ಕೆಳಕ್ಕೆ ಎಳೆದಿರುವ 6 ಸಮಾನಾಂತರವಾದ ಲಂಬ ರೇಖೆಗಳಿವೆ. ಅದೇ ರೀತಿ ಎಡದಿಂದ ಬಲಕ್ಕೆ ಎಳೆದಿರುವ 6 ಅಡ್ಡ ರೇಖೆಗಳಿವೆ. ಎಡದಿಂದ ಬಲಕ್ಕೆ ಅಡ್ಡ ರೇಖೆಗಳಿವೆ. ಇವು ಒಂದನ್ನೊಂದು ಸಂಧಿಸುತ್ತಿರುವುದರಿಂದ ಒಳಗಡೆ ಒಟ್ಟು 25 ಮನೆಗಳು ಉಂಟಾಗಿವೆ.
ಅದೇ ರೀತಿಯಲ್ಲಿ ಹೊರಗಡೆಯೂ ಕೂಡ ಸುಮಾರು 24 ಅಂಚುಗಳು, ಕೋನಗಳು ಉಂಟಾಗಿವೆ. ಆ 24 ಆ ಗೆರೆಗಳ ಅಂಚಿನಲ್ಲಿಯೂ ಕೂಡ 24 ತ್ರಿಶೂಲಗಳನ್ನು ಸೂಚಿಸಲಾಗಿದೆ. ಹಾಗೂ ಈ ಮೂಲಕ ಒಳಗಡೆ ಉಂಟಾಗಿರುವ 25 ಮನೆಗಳಲ್ಲಿ ನಮಃ ಶಿವಾಯ ನಮಃ ಶಿವಾಯ ಇದು ಮೂಲತಃ ಶಿವಪಂಚಾಕ್ಷರಿ ಮಂತ್ರವಾದ ಓಂ ಜೊತೆಗೆ ಸೇರಿಸಿಕೊಂಡಿರುವ ನಮಃ ಶಿವಾಯ ಮಂತ್ರವಾಗಿದೆ. ಆ ನಮಃ ಶಿವಾಯ ಮಂತ್ರದಲ್ಲಿ ಬರುವ ಅಕ್ಷರಗಳನ್ನೇ ಬೇರೆ ಬೇರೆ ಮನೆಗಳಲ್ಲಿ ಬೇರೆ ಬೇರೆ ವಿಭಿನ್ನವಾದ ರೀತಿಯಲ್ಲಿ, ಒಂದೇ ರೀತಿಯಾಗಿ ಬಾರದಿರುವಂತೆ ವಿಭಿನ್ನವಾಗಿ ಅವುಗಳನ್ನು ಇಲ್ಲಿ ಬರೆಯಲಾಗಿದೆ. ಒಮ್ಮೆ ಗಮನವಿಟ್ಟು ನೋಡಿಕೊಂಡು ಈ ರೀತಿಯಾಗಿ ಯಂತ್ರವನ್ನು ಆ ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಪೂಜಾವಧಿ 30 ದಿನಗಳು. ಜಪ ಪ್ರತಿನಿತ್ಯವೂ ಈ ಶ್ಲೋಕವನ್ನು 1000 ಬಾರಿ ಆವರ್ತಿಸಬೇಕು. ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ರಚಿಸಬೇಕು. ಪೂಜೆಯ ಅವಧಿ 30 ದಿನಗಳು. ಪ್ರತಿನಿತ್ಯವೂ 1000 ಬಾರಿ ಶ್ಲೋಕವನ್ನು ಆವರ್ತಿಸಬೇಕು. ಈ ಶ್ಲೋಕ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಇವುಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಪೂಜಾವಿಧಿ ಎಂಬ ಹೆಸರಿನಲ್ಲಿರುವ ಈ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಆ ಮೂಲಕ ತಮ್ಮ ಪೂಜೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಹಿರಿಯರು ಈ ಪೂಜೆಯ ಸಂದರ್ಭದಲ್ಲಿ ನೈವೇದ್ಯವಾಗಿ ಜೇನುತುಪ್ಪ, ಉದ್ದಿನ ವಡೆ ಹಾಗೂ ಚಿಗಳಿ ತಂಬಿಟ್ಟು ಅಥವಾ ಎಳ್ಳು ಬೆಲ್ಲ ಇವುಗಳನ್ನು ಹೇಳಿರುತ್ತಾರೆ. ಪೂಜೆಯ ನಂತರ ಫಲಾಪೇಕ್ಷಿತರು ಇವುಗಳನ್ನು ಸೇವಿಸಬೇಕು. ಇದಕ್ಕೆ ಫಲವಾಗಿ ಭೂತ, ಪ್ರೇತ, ಪಿಶಾಚ ಭಯ, ಅಪಸ್ಮಾರ ರೋಗ ಇವುಗಳ ನಿವಾರಣೆ ಹಾಗೂ ಈ ಎಲ್ಲ ಭಯದ ನಿವಾರಣೆಯನ್ನೇ ಫಲವಾಗಿ ಹೇಳಿರುತ್ತಾರೆ. ಫಲಾಪೇಕ್ಷೆ ಇರುವವರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ಕೇಳುವ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ಫಲಾಪೇಕ್ಷೆಯಿಂದ, ತೀವ್ರ ಆಕಾಂಕ್ಷೆಯಿಂದ, ಈ ಸಮಸ್ಯೆ ಬಗೆಹರಿಯಲೇಬೇಕು ಎಂಬ ಆಕಾಂಕ್ಷೆಯಿಂದ ಪೂಜೆಯನ್ನು ಮುಂದುವರಿಸಿದರೆ ಇನ್ನಷ್ಟು ಹೆಚ್ಚು ಪರಿಣಾಮಕಾರಿಯಾಗಿ ಫಲ ದೊರೆಯುತ್ತದೆ. ನೆನಪಿರಲಿ, ನಮ್ಮ ಕಾರ್ಯ ಎಂದಿಗೂ ಲೋಕಕಂಟಕವಾಗಬಾರದು. ನಮ್ಮ ಸ್ವಂತದ ಸಮಸ್ಯೆಗಳು ಬಗೆಹರಿಯುವಷ್ಟರ ಮಟ್ಟಿಗೆ ಬೇರೆಯವರಿಗೆ ತೊಂದರೆಯಾಗದಂತಿರಬೇಕು. ಈ ಎಚ್ಚರಿಕೆಯಿಂದ ನಾವು ತಾಯಿಯಲ್ಲಿ ನಂಬಿಕೆ ಶ್ರದ್ಧೆಯಿಟ್ಟು ಮುಂದುವರಿದದ್ದೇ ಆದರೆ ಖಂಡಿತವಾಗಿಯೂ ತಾಯಿ ನಮಗಿರುವ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುತ್ತಾಳೆ. ನಂಬಿಕೆ ಇರಲಿ, ವಿಶ್ವಾಸವಿರಲಿ. All the best.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.